ಆಂಪ್ಲಿ ಇಂಚುಂಡು ಶೋಕುಂಡ.
ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ಕಸ್ತೂರಿ ರಶ್ಮಿ ಚಾನೆಲ್ಗೆ ಸ್ವಾಗತ.
ನಾನಿವತ್ತು ಒಂದು ಮನೆಮದ್ದನ್ನು ತಿಳಿಸಿಕೊಡ್ತಾ ಇದ್ದೇನೆ. ಅದೇನೆಂದರೆ ನೋಡಿ, ಈ ದೊಡ್ಡ ಪತ್ರೆ ಎಲೆಯಿಂದ ಇದು ಮಕ್ಕಳಿಗೆ ಶೀತ ಕೆಮ್ಮು ಆದಾಗ ನಾವು ಇದರ ರಸವನ್ನು ಕಷಾಯ ಮಾಡಿ ಕೊಡ್ಬೋದು. ಮತ್ತು ಇದು ದೊಡ್ಡವರಿಗೆ ಸಹ ಎಲರ್ಜಿ ಆದಾಗ, ತುರಿಕೆ ಮೈಯಲ್ಲೆಲ್ಲ ತುರಿಕೆ ಇರುವಾಗ ಸಹ ಇದರ ರಸವನ್ನು ನಾವು ಮೈಗೆಲ್ಲ ಉಜ್ಜಿಕೊಳ್ಬೋದು. ಮತ್ತು ಎಲರ್ಜಿ ಆದಾಗ ಸಹ ಇದರ ರಸವನ್ನು ನಾವು ಕುಡಿದರೆ ಬೇಗನೆ ವಾಸಿಯಾಗುತ್ತೆ. ಇದು ಔಷಧಿಗಳಿಗೆ ರಾಮಬಾಣ ಅಂತಲೇ ಹೇಳ್ಬೋದು. ನೋಡಿ, ನಾನೀಗ ಒಂದು 2-3 ಎಲೆಯನ್ನು ತಗೊಳ್ತಾ ಇದ್ದೇನೆ, ಅಷ್ಟು ಸಾಕಾಗ್ತದೆ ಚಿಕ್ಕ ಮಕ್ಕಳಿಗೆ. ಒಂದು 5 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ನಾವು ಇದನ್ನು ಕೊಡ್ಬೋದು. ಈಗ ನಾನು ಒಂದು ಕಾವಲಿಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಅದಕ್ಕೆ ಈಗ ಈ ಎಲೆಯನ್ನು ಇದನ್ನು ಮೊದಲು ಚೆನ್ನಾಗಿ ತೊಳೆದುಕೊಂಡು 2-3 ಸಲ ತೊಳಿಬೇಕು. ಡಸ್ಟ್ ಎಲ್ಲ ಇದ್ದರೆ, ಹುಳ ಎಲ್ಲ ಇದ್ದರೆ ಅದು ಹೋಗ್ತದೆ. ನೋಡಿ, ಸ್ವಲ್ಪ ಬಾಡಿಸಿಕೊಳ್ಬೇಕು. ಒಂದು 4 ಎಲೆಯನ್ನು ತಗೊಂಡಿದ್ದೇನೆ ನಾನು. ಇದನ್ನು ಬಿಸಿ ಮಾಡಿ ಸ್ವಲ್ಪ ಬಾಡಿಸ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ. ಈಗ ಸಾಕು. ಈಗ ನಾವು ಇದನ್ನು ಜಜ್ಜಿ ನಾವು ಇದರ ರಸವನ್ನು ತೆಗಿಬೇಕು. ನೋಡಿ, ಈ ಪಾತ್ರೆಗೆ ಹಾಕಿಕೊಂಡಿದ್ದೇನೆ ನಾನೀಗ. ಈಗ ನಾನು ಇದಕ್ಕೆ ಒಂದು 2 ಚಿಕ್ಕ ಚಿಕ್ಕ ತುಂಡು ಪೀಸ್ಗಳಷ್ಟು ಶುಂಠಿಯನ್ನು ಹಾಕಿ ನೋಡಿ ಜಜ್ಜುತ್ತಾ ಇದ್ದೇನೆ. ನೋಡಿ, ಈಗ ಆಯಿತು. ಈಗ ರಸವನ್ನು ನಾವು ಈ ರೀತಿಯಾಗಿ ತೆಗಿಬೇಕು. ನಾವು ಜಾಸ್ತಿ ಕೆಮ್ಮು ಶೀತ ಎಲ್ಲ ಇದ್ದರೆ ಡಾಕ್ಟ್ರನ್ನು ಕನ್ಸಲ್ಟ್ ಮಾಡಬೇಕಾಗುತ್ತೆ. ಸ್ವಲ್ಪ ಇದ್ದರೆ ಇದನ್ನು ನಾವು ಕೊಡ್ಬೋದು ಮಕ್ಕಳಿಗೆ. ನೋಡಿ, ಈಗ ಸಾಕು. ನೋಡಿ, ಇಷ್ಟು ಒಂದು ಅರ್ಧ ಸ್ಪೂನ್ನಷ್ಟು ಆಯಿತು, ಸಾಕು ಇಷ್ಟು. ಈಗ ನಾನು ಒಂದು 3/4 ಸ್ಪೂನ್ನಷ್ಟು ಜೇನುತುಪ್ಪವನ್ನು ಹಾಕ್ತಾ ಇದ್ದೇನೆ. ಜೇನುತುಪ್ಪ ಸಹ ಕೆಮ್ಮು ಶೀತಕ್ಕೆ ತುಂಬಾ ಒಳ್ಳೆಯದು. ಈಗ ರೆಡಿ ಆಯಿತು. ಆಂಪ್ಲಿ ಇಂಚುಂಡು ಶೋಕುಂಡ.
ಸ್ನೇಹಿತರೆ, ಇವತ್ತು ನಾನು ಮಾಡಿದ ಈ ಸಿಂಪಲ್ ಮನೆಮದ್ದು ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.